ನಿಮ್ಮ ಯಾವುದೇ ವಸ್ತು ಆಗಿರಲಿ, ಅದು ಮೊಬೈಲೇ ಆಗಿರಲಿ ಅಥವಾ ಕ್ಯಾಮ್ರಾನೇ ಆಗಿರಲಿ ಅಥವಾ ನಿಮ್ಮ ವೆಹಿಕಲ್ ಯಾವುದಾದ್ರೂ ಆಗಿರಲಿ ಅಥವಾ ಯಾವುದೇ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಆಗಿರಲಿ, ಯಾವುದೇ ನಿಮ್ಮ ವಸ್ತು ಕಳೆದು ಹೋಗಿದರೆ ಮೊದಲು ಎಲ್ಲರೂ ಮಾಡೋ ಕೆಲಸ ಏನಂದರೆ ಅವರ ಲಿಮಿಟ್ಸ್ಗೆ ಬರುವಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ರೈಸ್ ಮಾಡಿ ಬರ್ತಾರೆ. ಇದು ಬಹಳ ಒಳ್ಳೆಯ ವಿಷಯ, ಎಲ್ಲರೂ ಇದನ್ನೇ ಮಾಡಬೇಕು. ಬಟ್ ಕೆಲವೊಂದು ಬಾರಿ, ಅಂದರೆ ಎಲ್ಲ ಸಾರಿ ಅಲ್ಲ, ಕೆಲವೊಂದು ಬಾರಿ ಸೊ ಈ ರೀತಿ ನೀವು ಹೋಗಿ ಕೊಟ್ಟ ಕಂಪ್ಲೇಂಟಲ್ಲಿ ನಿಮ್ಮ ವಸ್ತು ಏನಾದರೂ ಬೇರೆ ಲಿಮಿಟ್ಸಲ್ಲಿ ಬರೋ ಅಂಥ ಸ್ಟೇಷನಲ್ಲಿ ಅದು ಸಿಕ್ಕಿದರೆ ಅದನ್ನು ನಿಮಗೆ ತಲುಪಿಸುವಲ್ಲಿ ಕೆಲವೊಂದು ಬಾರಿ ಡಿಲೇ ಆಗ್ತದೆ. ಯಾಕಂದರೆ ನೀವು ಒಂದು ಲಿಮಿಟ್ಸಲ್ಲಿ ನಿಮ್ಮ ವಸ್ತುವನ್ನು ಕಳೆದುಕೊಂಡಿರ್ತೀರ, ಆ ಲಿಮಿಟ್ಸ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಕಂಪ್ಲೇಂಟನ್ನು ರೇಸ್ ಮಾಡಿರ್ತೀರ. ಸಪೋಸ್ ಆ ಕಳೆದು ಹೋದ ವಸ್ತು ಬೇರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅದೇನಾದರೂ ಸಿಕ್ಕಿದರೆ ಸೊ ಅವರು ಆ ವಸ್ತು ಯಾರದ್ದು ಅಂತ ಹುಡುಕಿ ಯಾವ ಸ್ಟೇಷನ್ನಲ್ಲಿ ಇದು ಕಂಪ್ಲೇಂಟ್ ರೈಸ್ ಆಗಿದೆ ಅದನ್ನು ಪತ್ತೆ ಹಚ್ಚಿ ನಂತರ ನಿಮಗೆ ತಲುಪಿಸುವಲ್ಲಿ ಕೆಲವೊಂದು ಬಾರಿ ಇದು ಡಿಲೇ ಆಗುತ್ತೆ. ಸೊ ಈ ಥರ ವಿಷಯಗಳನ್ನೆಲ್ಲ ಸೊ ಸರಿದೂಗಿಸಲಿಕ್ಕೆ ನಮ್ಮ ಕೆ ಎಸ್ ಪಿ ಅಂದರೆ karnataka ಸ್ಟೇಟ್ ಪೊಲೀಸ್ ಅವರ ವತಿಯಿಂದ ಒಂದು elost ಆ್ಯಪನ್ನು ಲಾಂಚ್ ಮಾಡಿದ್ದಾರೆ. ಸೊ ಈ ಆ್ಯಪ್ ಲಾಂಚ್ ಆಗಿ ಬಹಳ ದಿನನೇ ಆಗಿದೆ. ಸೊ ಈ ಆ್ಯಪ್ ಮುಖಾಂತರ ನೀವು ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಮೊಬೈಲ್ ಮುಖಾಂತರ ನೀವು ಈ elost ಅಪ್ಲಿಕೇಶನ್ನು ನೀವು ರೇಸ್ ಮಾಡ್ಬೋದಾಗಿದೆ. ಹಾಗೂ ಈ ಇ ಲಾಸ್ಟ್ನ ವೆಬ್ ಬ್ರೌಸರ್ ಮುಖಾಂತರ ಕೂಡ ನೀವು ಈ ಆನ್ಲೈನ್ ಕಂಪ್ಲೇಂಟನ್ನು ನೀವು ರಿಜಿಸ್ಟರ್ ಮಾಡ್ಬೋದಾಗಿದೆ. ಇದರ ಉಪಯೋಗ ಏನು ಅಂತ ನೋಡೋದಾದರೆ, ನೀವು ರೇಸ್ ಮಾಡುವಂಥ ಕಂಪ್ಲೇಂಟ್ ಏನಿದೆ ಇದು ಬರೀ ನಿಮ್ಮ ಲಿಮಿಟ್ಸ್ಗೆ ಬರುವಂಥ ಪೊಲೀಸ್ ಸ್ಟೇಷನ್ ಮಾತ್ರ ಅಲ್ಲದೆ ನಿಮ್ಮ ಜುರಿಸ್ಡಿಕ್ಷನ್ಗೆ ಬರುವಂಥ ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕೂಡ ಅಟ್ ಎ ಟೈಮು ನಿಮ್ಮ ಕಂಪ್ಲೇಂಟ್ ಹೋಗಿ ಇದು ರಿಜಿಸ್ಟರ್ ಆಗಿರುತ್ತೆ. ಸೊ ಈಗ ನಿಮ್ಮ ಲಿಮಿಟ್ಸಲ್ಲಿ ಆ ವಸ್ತು ಏನಾದರೂ ದೊರಕದೇ ಇದ್ದು ಬೇರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅದೇನಾದರೂ ದೊರಕಿದ್ರೂ ಕೂಡ ನೀವು ಕೊಟ್ಟಿರುವಂಥ ಕ್ರೆಡೆನ್ಷಿಯಲ್ಸ್ ಅಂದರೆ ಈ elost ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಫಿಲ್ ಮಾಡಿರೋ ಡೀಟೇಲ್ಸ್ ಎಲ್ಲ ಅಲ್ಲಿ ಮ್ಯಾಚ್ ಆಗ್ತಾ ಇದೆ ಅಂದರೆ ಡೈರೆಕ್ಟಾಗಿ ನಿಮಗೆ ಇಮಿಡಿಯೇಟಾಗಿ ಅದು ನಿಮಗೆ ಹ್ಯಾಂಡ್ ಓವರ್ ಆಗೋ ಸಾಧ್ಯತೆ ಭಾಳಷ್ಟು ಹೆಚ್ಚಿರ್ತದೆ. ಇವತ್ತಿನ ವಿಡಿಯೋದಲ್ಲಿ ಈ elost ಅಪ್ಲಿಕೇಶನನ್ನು ಆನ್ಲೈನಲ್ಲಿ ಯಾವ ರೀತಿ ಫಿಲ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು lokesh. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ಮೊದಲನೇದಾಗಿ ನಾವು ಈ elost ಅಪ್ಲಿಕೇಶನ್ ಮುಖಾಂತರ ಕಂಪ್ಲೇಂಟನ್ನು ರೈಸ್ ಮಾಡೋಕ್ಕಿಂತ ಮುಂಚೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಒಂದು ಯೂಸರ್ I D ಹಾಗೂ ಒಂದು ಪಾಸ್ವರ್ಡ್ನ ಇಲ್ಲಿ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಂತರ ಈ ಕ್ರೆಡೆನ್ಷಿಯಲ್ಸ್ನ ಯೂಸ್ ಮಾಡಿಕೊಂಡು ನಾವು ಲಾಗಿನ್ ಆಗಿ ನಾವು ಆನ್ಲೈನ್ ಕಂಪ್ಲೇಂಟನ್ನು ರೈಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಮೊದಲು ನಾವು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳೋಣ. ಸೊ ಎಲ್ಲದಕ್ಕಿಂತ ಮುಂಚೆ ನಾವು ಇ ಲಾಸ್ಟ್ನ ಅಫಿಷಿಯಲ್ ಪೋರ್ಟಲ್ಗೆ ಎಂಟರ್ ಆಗೋಣ. ಇಲ್ಲಿ ನಿಮಗೆ ಲಾಗಿನ್ ಥ್ರೂ ಇ ಪ್ರಮಾಣ್, ಸೊ ಇದನ್ನು ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ಕೆಳಗಡೆ ನ್ಯೂ ಯೂಸರ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನೀವು ಎಂಟರ್ ಮಾಡಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ರಿಸೀವ್ ಆಗುತ್ತೆ. ಸೊ ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಇಲ್ಲಿ ನಿಮ್ಮ ಹೆಸರನ್ನು ಇಲ್ಲಿ ಎಂಟರ್ ಮಾಡಿ ಹಾಗೂ ನಿಮ್ಮ ಜೆಂಡರನ್ನು ಈ ಲಿಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಕೂಡ ಈ ಕ್ಯಾಲೆಂಡರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ಪರ್ಸ್ನಲ್ ಮೆಸೇಜ್ ಅಂತ ಇದೆ. ಸೊ ಇಲ್ಲಿ ನೀವೇನಾದರೂ ಪರ್ಸ್ನಲ್ ಮೆಸೇಜ್ ಹಾಕಬೇಕಂದ್ರೆ ಅದನ್ನು ಎಂಟರ್ ಮಾಡ್ಬೋದು, ಇಲ್ಲಾಂದರೆ ಅದನ್ನು ಹಾಗೆ ಬಿಡ್ಬೋದು. ಇದೇನು ಮ್ಯಾಂಡೇಟ್ರಿ ಇಲ್ಲ. ಸೊ ನೀವೇನಾದರೂ ಎಂಟರ್ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ಎಂಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಒಂದು ಯೂಸರ್ ನೇಮನ್ನು ಒಂದು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಈ ಯೂಸರ್ ನೇಮು ಇಲ್ಲಿ ನೀವೇನು ಕ್ರಿಯೇಟ್ ಮಾಡ್ತೀರೋ ಸೊ ಆ ಯೂಸರ್ ನೇಮು elost ಪೋರ್ಟಲಲ್ಲಿ ಅವೈಲಬಿಲಿಟಿ ಇರಬೇಕಾಗುತ್ತೆ. ಸೊ ಆ ರೀತಿಯಾದ ಒಂದು ಯೂಸರ್ ನೇಮನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸಪೋಸ್ ನೀವು ಎಂಟರ್ ಮಾಡಿರುವಂಥ ಯೂಸರ್ I D ಏನಾದರೂ ಅವೈಲಬಿಲಿಟಿ ಇದ್ದರೆ ನಿಮಗೆ ಈ ರೀತಿ ಯೂಸರ್ ನೇಮ್ ಅವೈಲೇಬಲ್ ಅಂತ ಕೆಳಗಡೆ ಗ್ರೀನ್ ಕಲರಲ್ಲಿ ತೋರಿಸ್ತಾ ಇದಾರಲ್ಲ, ಆ ರೀತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ಇದಾದ ನಂತರ ಒಂದು ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿ. ಓ ಅದೇ ಪಾಸ್ವರ್ಡನ್ನು ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಇನ್ನೊಂದು ಬಾರಿ ಎಂಟರ್ ಮಾಡಿ. ಸೊ ನಂತರ ಕೆಳಗಡೆ ಕಾಣುವ ವರ್ಡ್ ವೆರಿಫಿಕೇಷನ್ನ ಸಾಲ್ವ್ ಮಾಡಿ ಕನ್ಸೆಂಟ್ ಐಕಾನ್ ಇದೆಯಲ್ಲ ಇದನ್ನು ಕ್ಲಿಕ್ ಮಾಡಿಕೊಂಡು ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕಾಣ್ತಾ ಇದೆ. ಇದನ್ನು ಅಕ್ಸೆಪ್ಟ್ ಮಾಡಿದ್ರೆ ನಿಮಗೆ ಈ ರೀತಿಯಾದ E K Y C service ಪೇಜ್ಗೆ open ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟರ್ ಮಾಡಿ ಕನ್ಸೆಂಟ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಒ ಟಿ ಪಿ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಜನರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನೀವು ಎಂಟರ್ ಮಾಡಿರುವಂಥ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ರಿಸೀವ್ ಆಗುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿಗ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ನಾವು ಹೋಮ್ ಪೇಜ್ಗೆ ಹೋಗೋಣ. ಇಲ್ಲಿ ನಾವು ಇವಾಗ ನೀವು ಕ್ರಿಯೇಟ್ ಮಾಡಿರುವಂಥ ಯೂಸರ್ I D ಹಾಗೂ ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿ ಮತ್ತೆ ಕನ್ಸೆಂಟ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಸೈನ್ ಇನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಮೊದಲನೇ ಫಾರಮು ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರ್ ಹಾಗೂ ನಿಮ್ಮ address as per your Aadhaar card ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇರ್ತದೆ. ಸೊ ಇಲ್ಲಿ ನಿಮ್ಮ ಇಮೇಲ್ I ಡಿಯನ್ನು ಎಂಟರ್ ಮಾಡಿ. ಸೊ ನಂತರ ಕೆಳಗಡೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ನೋಡಿ, ಲಾಸ್ಟ್ ಆರ್ಟಿಕಲ್ಸ್ ಅಂದರೆ ನೀವು ಯಾವ ಐಟಮ್ನ ಕಳ್ಕೊಂಡಿದ್ದೀರೋ ಸೊ ಆ ಐಟಮ್ನ ಡೀಟೇಲ್ಸು ಇಲ್ಲಿ ನಾವು ಕೊಡಬೇಕಾಗುತ್ತೆ. ಸಪೋಸ್ ನೀವು ಕಳ್ಕೊಂಡಿರುವಂಥ ಐಟಮ್ನ ಫೋಟೋಸ್ ಏನಾದರೂ ಇದ್ದರೆ ಡೈರೆಕ್ಟಾಗಿ ನೀವು ಇಲ್ಲಿ ಚೂಸ್ ಫೈಲ್ನ ಕ್ಲಿಕ್ ಮಾಡಿಕೊಂಡು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ, ಅಂದರೆ ನೀವು ಕಳೆದುಕೊಂಡ ವಸ್ತುವಿನ ಫೋಟೋಸ್ ಎಲ್ಲ ಒಂದೊಂದನ್ನೇ ಅಲ್ಲಿ ನೀವು ಅಪ್ಲೋಡ್ ಮಾಡ್ಬೋದಾಗಿದೆ. ಅಥವಾ ನಿಮ್ಮ ಬಳಿ ಯಾವುದೇ ಫೋಟೋಸ್ ಇಲ್ಲ ಅಂದರೆ ನೀವು ಕಳ್ಕೊಂಡ ಡಾಕ್ಯುಮೆಂಟ್ಸ್ನ ಯಾವುದೇ ಫೋಟೋಸ್ ಇಲ್ಲ, ಬರೀ ನಿಮ್ಮ ಹತ್ರ ಡೀಟೇಲ್ಸ್ ಇದೆ. ಸೊ ಆವಾಗ ನಾವೇನು ಮಾಡಬೇಕಂದ್ರೆ ಆ್ಯಡ್ ಆರ್ಟಿಕಲ್ ಅಂತ ಕೆಳಗಡೆ ನಿಮಗೆ ಒಂದು ಆಪ್ಷನ್ ಇದೆಯಲ್ಲ, ಆ ಆ್ಯಡ್ ಆರ್ಟಿಕಲ್ನ ಕ್ಲಿಕ್ ಮಾಡಿಕೊಂಡು ನೀವು ಎಲ್ಲ ಮಾಹಿತಿ ಅಂದರೆ ನೀವು ಕಳ್ಕೊಂಡಿದ್ದ ವಸ್ತುವಿನ ಎಲ್ಲ ಮಾಹಿತಿ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ಇವಾಗ ನನ್ನ ಬಳಿ ಯಾವುದೇ ಫೋಟೋ ಇಲ್ಲದೆ ಇರೋ ಕಾರಣ ಬರೀ ಡೀಟೇಲ್ಸ್ ಇದೆ ನನ್ನ ಹತ್ರ. ಸೊ ಯಾವ ರೀತಿ ಮಾಡೋದು ಅನ್ನೋದನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಇಲ್ಲಿ ನಾವು ಆ್ಯಡ್ ಆರ್ಟಿಕಲ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಲಾಸ್ಟ್ ಆರ್ಟಿಕಲ್ಸಲ್ಲಿ ಕೆಲವೊಂದು ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸು ಇಲ್ಲಿ ಕೊಟ್ಟಿದ್ದಾರೆ. ಈ ಲಿಸ್ಟಲ್ಲಿ ಯಾವುದಾದ್ರೂ ನಿಮ್ಮ ಡಾಕ್ಯುಮೆಂಟ್ ಇದ್ದರೆ, ಅಂದರೆ ಇದರಲ್ಲಿ ಕಳ್ಕೊಂಡಿರುವಂಥ ವಸ್ತು ಈ ಲಿಸ್ಟಲ್ಲಿ ಯಾವುದಾದ್ರು ಇದ್ದರೆ ಅದನ್ನು ನೀವು ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಯಾವುದೂ ಇಲ್ಲ, ನೀವು ಬೇರೆ ಯಾವುದೋ ವಸ್ತು ಕಳ್ಕೊಂಡಿದ್ದೀರಾ ಅನ್ನೋದಾದರೆ ಆಗ ನೀವು ಅದರ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾನು ಸ್ಯಾಂಪಲ್ಗೋಸ್ಕರ ಒಂದು I D card ಕಳೆದೋಗಿದೆ ಅಂತ ನಾನು ರೇಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಐಡೆಂಟಿ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು I D card ತಗೊಂಡಿರೋ ಕಾರಣ I D ಕಾರ್ಡ್ಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸು ಇಲ್ಲಿ ಕೇಳ್ತಾ ಇದೆ. ಇದರಲ್ಲಿ ನೀವು ಆರ್ಗನೈಸೇಷನ್ ಅಂತ ಕೇಳ್ತಾ ಇದೆ. ಆರ್ಗನೈಸೇಷನ್ ಅಂದರೆ ನಾನು ನನ್ನ ಕಾಲೇಜಿನ ಹೆಸರನ್ನು ಹಾಕ್ತಾ ಇದ್ದೀನಿ. ನಂತರ I D card ನಂಬರನ್ನು ಹಾಕ್ತಾ ಇದ್ದೀನಿ. ನಂತರ ಆ I D card ಬಗೆಗಿನ ಡಿಸ್ಕ್ರಿಪ್ಷನ್, ಅದ್ರ ಬಗ್ಗೆ ವಿವರಣೆ ಇಲ್ಲಿ ನಾನು ಕೊಟ್ಟಿದ್ದೀನಿ. ನಂತರ ಆ್ಯಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ ಒಂದೇ ಒಂದು ವಸ್ತುವನ್ನು ಕಳ್ಕೊಂಡಿದ್ರೆ ಸೊ ಈ ರೀತಿ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದಾಗಿದೆ. ಅಥವಾ ಒಂದಕ್ಕಿಂತ ಹೆಚ್ಚು ವಸ್ತುಗಳು ನೀವೇನಾದರೂ ಕಳ್ಕೊಂಡಿದ್ರೆ ಮತ್ತೆ ಸೇಮ್ ಪ್ರೋಸೆಸ್, ಇಲ್ಲಿ ಆ್ಯಡ್ ಆರ್ಟಿಕಲ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿಕೊಂಡು ಮತ್ತೆ ಯಾವ ಡಾಕ್ಯುಮೆಂಟು ಅಥವಾ ಯಾವ ವಸ್ತು ನಿಮ್ಮದು ಕಳೆದೋಗಿದೆ ಅದನ್ನು ಒಂದೊಂದನ್ನೇ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಕೂಡ ನೀವು ಆ್ಯಡ್ ಮಾಡ್ತಾ ಹೋಗ್ಬೋದಾಗಿದೆ. ಸೊ ಎಲ್ಲ ಮುಗಿದ ನಂತರ, ಅಂದರೆ ನೀವು ಕಳ್ಕೊಂಡ ವಸ್ತುವಿನ ಎಲ್ಲ ಡೀಟೇಲ್ಸು ಇಲ್ಲಿ ಕೊಟ್ಟ ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ಲೇಸ್ ಆ್ಯಂಡ್ ಟೈಮ್ ಅಂತ ತೋರಿಸ್ತದೆ, ಅಂದರೆ ಪ್ಲೇಸ್ ಆಫ್ ಅಕರೆನ್ಸ್ ಅಂದರೆ ಎಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ನ ಕಳ್ಕೊಂಡಿದ್ದೀರೋ ಅದನ್ನು ಇಲ್ಲಿ ಎಂಟರ್ ಮಾಡಿ. ನಂತರ ಆ ಪ್ರಿಮಿಸಸ್ ಅಂದರೆ ಆ ಏರಿಯಾ ಯಾವ ಡಿಸ್ಟಿಕ್ಕಿಗೆ ಬರುತ್ತೆ ಅದನ್ನು ಈ ಲಿಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ಅದು ಯಾವ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಬರುತ್ತೆ ಅದನ್ನು ಕೂಡ ಈ ಲಿಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಫ್ರಮ್ ಡೇಟ್ ಟು ಡೇಟ್ ಅಂತ ಇದೆ. ಸೊ ಇದರಲ್ಲಿ ಯಾವ ದಿನಾಂಕದಂದು ಯಾವ ಟೈಮಿನಲ್ಲಿ ನೀವು ಇದನ್ನು ಕಳ್ಕೊಂಡಿದ್ದೀರಾ ಅದನ್ನು ಈ ಕ್ಯಾಲೆಂಡರಲ್ಲಿ ಕ್ಲಿಯರಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಬ್ರೀಫ್ ಫ್ಯಾಕ್ಟ್ಸ್ ಅಂದರೆ ಸಂಕ್ಷಿಪ್ತ ವರದಿ, ಅಂದರೆ ನೀವು ಕಳ್ಕೊಂಡಿರೋ ವಸ್ತು ಯಾವ ರೀತಿ ಕಳ್ಕೊಂಡ್ರಿ. ಸೊ ಅದೇನಾದರೂ ಮನೆ ಶಿಫ್ಟ್ ಮಾಡಬೇಕಾದ್ರೆ ನೀವೇನಾದರೂ ಅಚಾನಕ್ ಕಳ್ಕೊಂಡ್ರ, ಅಥವಾ ನೀವೇ ಎಲ್ಲಾದರೂ ಮಿಸ್ಪ್ಲೇಸ್ ಮಾಡ್ಕೊಂಡಿದ್ದೀರಾ, ಅಥವಾ ನಿಮಗೆ ಐಟಮ್ ಏನಾದರೂ ಕಳ್ತನ ಆಗಿದೆಯಾ.
ಸೊ ಯಾವ ರೀತಿ ಆಗಿದೆ ಅನ್ನೋದನ್ನ ಸಾರಾಂಶವನ್ನು ಇಲ್ಲಿ ನಾವು ಸಂಕ್ಷಿಪ್ತವಾಗಿ ಬರಿಬೇಕಾಗುತ್ತೆ. ಸೊ ಅದನ್ನು ಪೂರ್ತಿಯಾಗಿ ಎಂಟರ್ ಮಾಡಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ are you sure you are about to submit the e lost report, press OK to continue. ಅಂದರೆ ನೀವು ಖಚಿತಪಡಿಸ್ತಾ ಇದ್ದೀರಾ, ನೀವು ಈ elost report ನೀವು ಸಬ್ಮಿಟ್ ಮಾಡೋಕ್ಕೆ ಬಯಸ್ತಾ ಇದ್ದೀರಾ. ಸೊ ಬಯಸ್ತಾ ಇದ್ದರೆ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಕೇಳ್ತಾ ಇದೆ. ಸೊ ಹಾಗಾಗಿ ನಾವು ಇದನ್ನು ಸಬ್ಮಿಟ್ ಮಾಡಬೇಕಾಗಿರೋದ್ರಿಂದ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಿಮಗೆ elost report submitted ಅನ್ನೋ ಒಂದು ಆಪ್ಷನ್ ಬರ್ತಾ ಇದೆ. ಇದರಲ್ಲಿ ಡೌನ್ಲೋಡ್ ಅಕ್ನಾಲೇಜ್ಮೆಂಟ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿ ಪ್ರಿಂಟ್ ಮಾಡಿ ನಿಮ್ಮ ಬಳಿ ನೀವು ಇಟ್ಕೊಳ್ಳಿ. ಇದರಲ್ಲಿ ಇನ್ನೊಂದು ವಿಷಯ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ನೀವು ಯಾವುದೇ ವಸ್ತುನ ಕಳ್ಕೊಂಡಿದ್ರೆ, ನಿಜವಾಗ್ಲೂ ಕಳ್ಕೊಂಡಿದ್ರೆ ಮಾತ್ರ ಈ elost ಅಪ್ಲಿಕೇಶನ್ನ ನೀವು ಹಾಕ್ಕೊಳ್ಳಿ. ಸೊ ನೀವು ಸುಮ್ಮನೆ ಸುಮ್ಮನೆ ಇದನ್ನ ಹಾಕಕ್ಕೆ ಹೋಗಬೇಡಿ. ಅಂದರೆ ಯಾವುದೇ ವಸ್ತು ಕಳ್ಕೊಂಡಿದ್ರೆ ಸುಮ್ಮನೆ ಟ್ರೈ ಮಾಡೋಣ ಅನ್ನೋದಕ್ಕೆ ನೀವು ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಇದು ಡೈರೆಕ್ಟಾಗಿ ಕಮಿಷನರ್ ಆಫೀಸ್ ಅಂದರೆ ನಿಮ್ಮ ಮೇನ್ ಸರ್ವರ್ಗೆ ನಿಮ್ಮ ಕಂಪ್ಲೇಂಟ್ಸಲ್ಲಿ ಡೈರೆಕ್ಟಾಗಿ ಹೋಗಿ ಲಾಡ್ಜ್ ಆಗ್ತಾ ಇರ್ತದೆ. ಸೊ ಹಾಗಾಗಿ ಇದರಲ್ಲಿ ನೀವು ಪ್ರಯೋಗ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗಿಯೂ ನೀವು ಯಾವ್ದಾದ್ರು ಡಾಕ್ಯುಮೆಂಟ್ಸ್ನ ಕಳ್ಕೊಂಡಿದ್ರೆ ನೀವು ಈ ಇ ಲಾಸ್ಟಲ್ಲಿ ನೀವು ನಿಮ್ಮ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ. ಸೊ ನಂತರ ನೀವು ನಿಮ್ಮ ಜುರಿಸ್ಡಿಕ್ಷನ್ಗೆ ಬರುವಂಥ, ಅಂದರೆ ನಿಮ್ಮ ಲಿಮಿಟ್ಸ್ಗೆ ಬರುವಂಥ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಾಪಿ ಕೂಡ ನೀವು ಕೊಟ್ಟು ಬನ್ನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋದಲ್ಲಿರೋ ಕಂಟೆಂಟು ನಿಮಗೇನಾದರೂ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇದೇ ರೀತಿಯ ನಿಮಗೆ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.